ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಾನು ಕನಕಾಂಬರ ಹೂವನ್ನ ಹೇಗೆ ಬೆಳೆದಿದ್ದೀನಿ, ನನ್ನ ಚಿಕ್ಕ ಗಾರ್ಡನ್ ಇದೆ, ಆ ಗಾರ್ಡನ್ನಲ್ಲಿ ಹೇಗೆ ನಾನು ಈ ಹೂವನ್ನು ಬೆಳ್ಕೊತಾ ಇದ್ದೀನಿ, ಇದಕ್ಕೆ ಯಾವ ಲಿಕ್ವಿಡ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ವಿಡಿಯೋ ನೋಡಿ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನೋಡಿ ಹೇಗೆ ನಾನು ಹೂವನ್ನು ಬೆಳೆದಿದ್ದೀನಿ, ಕನಕಾಂಬರ ಹೂವನ್ನ. ನಮ್ಮ ಚಿಕ್ಕ ತಾರಸಿ ತೋಟದಲ್ಲಿ ಈ ಥರ ಹೂವನ್ನ ನಾನು ಬೆಳೆದಿದ್ದೀನಿ. ಅದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಮಧ್ಯ ಮಧ್ಯದಲ್ಲಿ ಹಾಕಿದ್ದೀನಿ ನಾನು. ಬೇರೆ ತರಕಾರಿ, ಹೂವು, ಸೊಪ್ಪು ಎಲ್ಲನೂ ಇದೆ ನನಗೆ ಈ ತೋಟದಲ್ಲಿ. ನಾನು ಅದನ್ನು ಫುಲ್ ವೀಡಿಯೋನ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ನಾನು ಏನೇನು ಬೆಳೆದಿದ್ದೀನಿ ಚಿಕ್ಕ ಗಾರ್ಡನ್ನಲ್ಲಿ ಅಂತ. ಇವಾಗ ಬರೀ ಕನಕಾಂಬರ ಹೂವು ಮಾತ್ರ ಮಾಡಿದ್ದೀನಿ ನಾನು ವೀಡಿಯೋನ. ನೋಡಿ, ಎಲ್ಲ ಗಿಡಗಳೆಲ್ಲ ಒಣಗೋ ಟೈಮ್ ಬಂದಿದ್ರೂ ನಾನು ಆ ಲಿಕ್ವಿಡ್ ಹಾಕೋದ್ರಿಂದ ಎಷ್ಟು ಚೆನ್ನಾಗಿ ಹೂವು ಬಂದಿದೆ ನೋಡ್ತಾ ಇದ್ದೀರಲ್ಲ, ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಗಾರ್ಡನ್ ಸುತ್ತ ಬರೀ ಕನಕಾಂಬರ ಹೂವೇ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಏನು ಲಿಕ್ವಿಡ್ನ ನಾನು ಇದಕ್ಕೆ ಯೂಸ್ ಮಾಡ್ತೀನಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಒಂದು ಖಾಲಿ ಬಕೆಟ್ಗೆ ಒಂದು 0.75% ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಅದಕ್ಕೆ ಇದು ಅಂಗಡಿಗಳಲ್ಲಿ ಸಿಗುತ್ತೆ. ಇದಕ್ಕೆ ತೋಟಗಳಲ್ಲೆಲ್ಲ ಅಡಿಕೆ, ತೆಂಗು, ಜೋಳ ಏನಾದರೂ ಬೆಳೆದ್ರೆ ಯೂಸ್ ಮಾಡ್ತಾರೆ ಈ ಮೇವನ್ನ. ನಾನು ಅದನ್ನು 1 kg ಆಗುವಷ್ಟು ತಂದು ಇಟ್ಕೊಂಡಿದ್ದೀನಿ ಮನೇಲಿ. ಅದನ್ನು ನಾನಿವಾಗ 4 ಕೈಯಲ್ಲಿ, ನನ್ನ ಕೈಯಲ್ಲಿ 4 ಬೊಕ್ಸ್ ಇದ್ರ ಥರ ಹಾಕ್ತಾಯಿದ್ದೀನಿ. ಅದಕ್ಕೆ ನೀರು ಹಾಕಿ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದು ಚೆನ್ನಾಗಿ ಕರಗಿ ನೀರಾಗಬೇಕು, ಅದೆಲ್ಲ ಫುಲ್ಲು ಕರಗೋಗ್ಬಿಡಬೇಕು. ಅದು ನಾನು ಸಸಿಗಳು ನಿಮಗೆ ಎಷ್ಟಿದೆ ಅದ್ರ ಮೇಲೆ ನೀವು ಒಂದು 10 ಸಸಿಗಳಿದ್ದರೆ ಒಂದೆರಡು ಬೊಕ್ಸೆ ಹಾಕ್ಕೊಂಡ್ರೆ ಸಾಕು. ಅದನ್ನು ಕೈಯಲ್ಲಿ ಒಂದು ಕೈಯಲ್ಲಿ ಯೂಸ್ ಮಾಡಿಕೊಂಡು ನಾನೀಗ 4 ಹಾಕ್ಕೊಂಡಿದ್ದೀನಿ. ಇಷ್ಟು ಸಸಿಗಳಿಗೆ ನಾನು 4 ಬೊಕ್ಸೆ ಥರ ಹಾಕಿ ಒಂದು 0.75% ಇದೆ ನಾನು ಇಟ್ಟಿರೋ ಡಬ್ಬಲ್ಲಿ ನೀರು. ಅದು ಚೆನ್ನಾಗಿ ಕರಗಿಸ್ಕೋಬೇಕು. 1 ಅವರ್ ಕರಗಿಸ್ಕೊಂಡ್ರೆ ನೀಟಾಗಿ ಕರಗೋಗ್ಬಿಡುತ್ತೆ. ಆ ಕರಗಿರೋದನ್ನ ನಾನಿವಾಗ ಎಲ್ಲ ಗಿಡದ ಬುಡಕ್ಕೆ ಮಾತ್ರ ಹಾಕ್ತೀನಿ. ನಾನು ಕನಕಾಂಬರದ ಬುಡಕ್ಕೆ ಮಾತ್ರ ನಾನು ಯೂಸ್ ಮಾಡ್ತೀನಿ, ಎಲೆ ಮೇಲೆಲ್ಲ ಹಾಕೋದಿಲ್ಲ. ಬುಡನ ನೋಡಿ ನಾನು ಯೂಸ್ ಮಾಡ್ತೀನಿ ಅದನ್ನು. ಮತ್ತು ಇನ್ನೊಂದೇನೆಂದರೆ, ನಾವು ರೋಸ್ ಗಿಡಕ್ಕೆ ಮತ್ತು ದಾಸವಾಳ ಗಿಡ, ಇದು ಸೇವಂತಿಗೆ ಗಿಡ, ಹೂವಿನ ಗಿಡ ಯಾವುದೇ ಆದರೂ ಪರವಾಗಿಲ್ಲ, ಈ ಲಿಕ್ವಿಡ್ನ ಯೂಸ್ ಮಾಡಿ ನೋಡಿ ನೀವೂ ಹೂವು ಚೆನ್ನಾಗಿ ಬಿಡುತ್ತೆ. ನಾನು ಅದರಿಂದ ನಾನು ಎಲ್ಲ ಗಿಡಗಳಿಗೂ ನಾನು ಇದನ್ನು ಯೂಸ್ ಮಾಡ್ಕೊಳ್ತೀನಿ. ನಾನು ಇದೊಂದು ಮೇವು, ಈ ಮೇವನ್ನ 20-20 ಅಂತ ಕರೀತಾರೆ, ಯೂರಿಯಾ ಮೇವು ಏನನ್ನ ಕರೀತಾರೆ. ನಾನು ಇದು 20-20 ಅಂತ ನಾನು ಯೂಸ್ ಮಾಡೋದು. ನಾನು ಇದನ್ನು 1 kg ತೊಗೊಂಬಂದು ಇಟ್ಕೊಂಡು ನಾನು ಎಲ್ಲ ಬುಡಗಳಿಗೂ ಗಿಡದ ಬುಡಕ್ಕೆ ಹಾಕಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಮನೆಗಳಲ್ಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.